ನಮಸ್ಕಾರ ಸ್ನೇಹಿತರೆ, ನೀವೇನಾರ JEE ಮುಖ್ಯ ಪರೀಕ್ಷೆ ಬರೀಬೇಕು ಅಂದ್ಕೊಂಡಿದ್ರೆ, ನೀವು PUC ಈಗ ಓದ್ತಾ ಇದ್ರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ನವೆಂಬರ್ 22ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ.
JEE paper 2 ಅಲ್ಲಿ ಬಿ ಆರ್ಚ್ ಮತ್ತು ಬಿ ಪ್ಲ್ಯಾನ್ ಕೋರ್ಸ್ಗಳ ಪ್ರವೇಶಕ್ಕಾಗಿ ಇದು ಬರೀಬೋದು.
ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದನ್ನ ಯಾವಾಗ ಅಪ್ಲಿಕೇಶನ್ ಹಾಕಬೇಕು, ಪರೀಕ್ಷೆ ಡೇಟ್ ಯಾವುದು ಅನ್ನೋದ ತಿಳಿಸ್ಕೊಡ್ತೀನಿ ನೋಡಿ.
ಮತ್ತು ಬಿ ಪ್ಲ್ಯಾನ್ಗಾಗಿ ಪೇಪರ್ 2B ಎಂದು ವಿಂಗಡಿಸಲಾಗುತ್ತೆ.
ನೀವೇನಾರ ಈ ಪರೀಕ್ಷೆ ಕೆಳಗಿನ ಕೋರ್ಸ್ಗಳು ನಡೆಸಲಾಗುತ್ತೆ.
ಪೇಪರ್ 2A ಗಣಿತ ಮತ್ತು ಅಪ್ಟಿಟ್ಯೂಡ್ test ಮತ್ತು ಡ್ರಾಯಿಂಗ್ ಒಳಗೊಂಡಿರ್ತದೆ.
ಯಾವ್ಯಾವುದು ಅಂತಂದ್ರೆ BE, BTech ಮತ್ತು BArch, B plan ಇಂಜಿನಿಯರ್ಗೆ ನೀವೇನಾರ ಸೇರ್ಕೋಬೇಕು ಅಂತ ಅಂದ್ಕೊಂಡ್ರೆ, ನೀವು ಸೆಕೆಂಡ್ PUC ಓದ್ತಾ ಇದ್ರೆ ಇದಕ್ಕೆ ಅಪ್ಲೈ ಮಾಡ್ಬೋದು.
ಮತ್ತು ಅದರ ಪೇಪರ್ 2B ಗಣಿತ, ಅಪ್ಟಿಟ್ಯೂಡ್ ಪರೀಕ್ಷೆ ಮತ್ತು ಯೋಜನೆ ಆಧಾರಿತ ಪ್ರಶ್ನೆ ಒಳಗೊಂಡಿರುತ್ತೆ. ಹೀಗೆ ಪೇಪರ್ 2 ಇಷ್ಟು ಇರುತ್ತೆ.
JEE Main ಪರೀಕ್ಷೆ ಮುಖ್ಯ ಪರೀಕ್ಷೆ ಇರುತ್ತೆ.
ಪರೀಕ್ಷೆ ಕಂಪ್ಯೂಟರ್ ಆಧಾರಿತವಾಗಿರುತ್ತೆ. ಮತ್ತು ಪೇಪರ್ 2 ಅನ್ನು ಡ್ರಾಯಿಂಗ್ ವಿಭಾಗವನ್ನು ಹೊರತುಪಡಿಸಿ ಪೆನ್ನು ಮತ್ತು ಪೇಪರ್ ಆಧಾರಿತವಾಗಿರುತ್ತೆ.
ಯಾವಾಗ ಅಂತಂದರೆ ಮೇನ್ ಪರೀಕ್ಷೆ ದಿನಾಂಕ ಸ್ಟೇಷನ್ 1 ಮತ್ತು 2 ಅನ್ನು ಪ್ರಕಟಿಸಿದರೆ, ಆ ವೇಳಾಪಟ್ಟಿ ಪ್ರಕಾರ JEE ಮುಖ್ಯ ಸ್ಟೇಷನ್ 1 ಪರೀಕ್ಷೆ ದಿನಾಂಕ 2025 ಜನವರಿ 22ರಿಂದ 31ನೇ ತಾರೀಕುವರೆಗೂ ನಡೆಸ್ಕೊತಾರೆ.
ಅಂದರೆ ಕಂಪ್ಯೂಟರ್ ಆಧಾರಿತವನ್ನು ಬಿಟ್ಟು ಮಿಕ್ಕಿದ್ದು ಪೇಪರ್ ಆಧಾರಿತವಾಗಿರುತ್ತೆ. OMR ಶೀಟಲ್ಲಿರುತ್ತೆ. ಮತ್ತು ಇಷ್ಟು ತಿಳ್ಕೊಂಡು ನೀವು JEE
ಅಂದರೆ ಒಂದನೇ ಪರೀಕ್ಷೆ. ಎರಡನೇ ಪರೀಕ್ಷೆ ಯಾವಾಗ ಅಂತಂದರೆ ಏಪ್ರಿಲ್ 1ರಿಂದ 8ನೇ ತಾರೀಕಿಂದ ನಡೆಸ್ತಾರೆ.
JW
ಇದು ಮುಖ್ಯ ಮಾಹಿತಿ.
ಇಷ್ಟು ತಿಳ್ಕೊಳ್ಳಿ.
ನಮೂನೆಗಳನ್ನು ಮತ್ತು ಅರ್ಜಿ ಸ್ಟೇಷನ್ 1ನ್ನು ಬಿಡುಗಡೆ ಮಾಡೋರೆ.
GW
ನೀವೇನಾರ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ನವೆಂಬರ್ 22ನೇ ತಾರೀಕು ಒಳಗೆ ಹಾಕ್ಬೋದು. ನಿಮಗೆ ಜನವರಿಯಲ್ಲಿ ಎಕ್ಸಾಮ್ ಬೀಳುತ್ತೆ.
J G
ಮತ್ತು ಎರಡನೇ paper ಅಂದರೆ ಎರಡನೇ ಪರೀಕ್ಷೆ ನಿಮಗೆ ಏಪ್ರಿಲಲ್ಲಿ ಬೀಳುತ್ತೆ.
G K ಜೋ.
ನೀವು ಜನವರಿಯಲ್ಲಿ ಬರೀತೀನಿ ಅಂದರೆ ಇದಕ್ಕೆ ಹಾಕ್ಬೋದು.
ಇಷ್ಟು ತಿಳ್ಕೊಳ್ಳಿ. JEE ಮುಖ್ಯ ಪರೀಕ್ಷೆ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ.
ನೀವು ಏನಾರ ಏಪ್ರಿಲ್ ಬರೀತೀನಿ ಅಂದರೆ ನೀವು ಮುಂದಕ್ಕೆ ಆ ಡೇಟ್ ಅನೌನ್ಸ್ಮೆಂಟ್ ಮಾಡ್ತಾರೆ.
ಪೇಪರ್ 1 ಅಂದರೆ ಜನವರಿ ನಡೆಯುವಂಥ ಪರೀಕ್ಷೆಗೆ ನೀವು ಬರೆಯೋದಾದರೆ, ಎಕ್ಸಾಮ್ ಬರೆಯೋದಾದರೆ ಈಗ ಪ್ರಿಪೇರ್ ಆಗ್ಬೋದು.
ಈ ಡೇಟ್ ಮುಗಿದ ಮೇಲೆ, ನವೆಂಬರ್ 22ನೇ ತಾರೀಕು ಮುಗಿದ ಮೇಲೆ. ಮತ್ತು ಹೊಸ ಪರೀಕ್ಷೆ ಮಾದರಿ ಪ್ರಕಾರ ಪರೀಕ್ಷೆ ವಿಭಾಗ ಬಿ ಮತ್ತು ಪ್ರತಿ ವಿಷಯಕ್ಕೆ 5 ಪ್ರಶ್ನೆಗಳು ಮಾತ್ರ ಹೊಂದಿರ್ತದೆ.
ಮತ್ತು ಏಪ್ರಿಲ್ ಬರಿತೀನಿ ಅಂದರೆ ಅದು ನೆಕ್ಸ್ಟು ಅದಕ್ಕೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಆವಾಗ ನೀವು ಅಪ್ಲಿಕೇಶನ್ ಹಾಕಿ ಏಪ್ರಿಲ್ಗೆ ಎಕ್ಸಾಮ್ಗೆ ಬರೀಬೋದು.
ಮತ್ತು ವಿದ್ಯಾರ್ಥಿಗಳು ಯಾವುದೇ ಆಯ್ಕೆ ಸೌಲಭ್ಯವಿಲ್ಲದೆ ಎಲ್ಲ 5 ಪ್ರಶ್ನೆಗೂ ಉತ್ತರಿಸಬೇಕಾಗುತ್ತೆ.
ಈಗ ಪೇಪರ್ ಪರೀಕ್ಷೆ ಅಂತಂದರೆ ಜನವರಿ ಪರೀಕ್ಷೆ ಇರುತ್ತೆ, ಅದು ಬರೀಬೋದು.
ಯಾವುದೇ ಸೌಲಭ್ಯ ಇರೋದಿಲ್ಲ, 5 ಪ್ರಶ್ನೆಗೆ ಉತ್ತರಿಸಬೇಕಾಗುತ್ತೆ. OMR ಮಾದರಿಯಲ್ಲಿ ಇರುತ್ತೆ.
ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಕೆಲವು ಕಂಡೀಷನ್ಗಳಿವೆ, ಅವನ್ನು ತಿಳಿಸ್ಕೊಡ್ತೀನಿ ನೋಡಿ ನಿಮಗೆ. ಮುಖ್ಯ ಪರೀಕ್ಷೆ ಕಾಣಿಸಿಕೊಳ್ಳುವ ಅರ್ಹತೆ ಪಡೆಯಲು ಅಭ್ಯರ್ಥಿಯು ತಮ್ಮ 12ನೇ ತರಗತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತವನ್ನು ಪ್ರಮುಖ ವಿಷಯಗಳಾಗಿ ಪೂರ್ಣಗೊಳಿಸಿರಬೇಕು. ಈ ಪೂರ್ಣಗೊಳಿಸಿರೋರು ಮಾತ್ರ ಇದಕ್ಕೆ ಹಾಕ್ಬೋದು. ಮತ್ತು ಪರೀಕ್ಷೆ ಕಾಣಿಸಿಕೊಳ್ಳಲು 12ನೇ ತರಗತಿ ಯಾವುದೇ ವಯಸ್ಸಿನ ಮಿತಿ ಅಥವಾ ಕನಿಷ್ಠ ಅಂಕಗಳಿಲ್ಲ ಅಂತ ಕೊಟ್ಟಾರೆ. JEE paper 2 ಅಲ್ಲಿ ಬಿ ಆರ್ಚ್ ಮತ್ತು ಬಿ ಪ್ಲ್ಯಾನ್ ಕೋರ್ಸ್ಗಳ ಪ್ರವೇಶಕ್ಕಾಗಿ ಇದು ಬರಿಬೋದು. ಮತ್ತು ಬಿ ಪ್ಲ್ಯಾನ್ಗಾಗಿ ಪೇಪರ್ 2B ಎಂದು ವಿಂಗಡಿಸಲಾಗಿದೆ. ಪೇಪರ್ 2A ಗಣಿತ ಮತ್ತು ಅಫಿಡೇವಿಟ್ ಟೆಸ್ಟ್ ಮತ್ತು ಡ್ರಾಯಿಂಗ್ ಒಳಗೊಂಡಿರ್ತದೆ. ಮತ್ತು ಅದರ ಪೇಪರ್ 2B ಗಣಿತ, ಅಫಿಡೇವಿಟ್ ಪರೀಕ್ಷೆ ಮತ್ತು ಯೋಜನೆ ಆಧಾರಿತ ಪ್ರಶ್ನೆಗಳು ಒಳಗೊಂಡಿರುತ್ತೆ. ಹಿಂಗೆ ಪೇಪರ್ 2 ಇಷ್ಟು ಇರುತ್ತೆ. ಪರೀಕ್ಷೆ ಕಂಪ್ಯೂಟರ್ ಆಧಾರಿತವಾಗಿರುತ್ತೆ. ಮತ್ತು ಪೇಪರ್ 2ನ ಡ್ರಾಯಿಂಗ್ ವಿಭಾಗವನ್ನು ಹೊರತುಪಡಿಸಿ ಪೆನ್ನು ಮತ್ತು ಪೇಪರ್ ಆಧಾರಿತವಾಗಿರುತ್ತೆ. ಅಂದರೆ ಕಂಪ್ಯೂಟರ್ ಆಧಾರಿತವನ್ನು ಬಿಟ್ಟು ಇನ್ನು ಮಿಕ್ಕಿದ್ದು ಪೇಪರ್ ಆಧಾರಿತವಾಗಿರುತ್ತೆ. OMR ಸೀಟಲ್ಲಿರುತ್ತೆ. ಪೇಪರ್ 1 ಅಂದರೆ ಜನವರಿ ನಡೆಯುವಂಥ ಪರೀಕ್ಷೆಗೆ ನೀವು ಬರೀದಾದರೆ, ಎಕ್ಸಾಮ್ ಬರೀದಾದರೆ ಈಗ ಪ್ರಿಪೇರ್ ಆಗ್ಬೋದು. ಮತ್ತು ಏಪ್ರಿಲ್ ಬರಿತೀನಿ ಅಂದರೆ ಅದು ನೆಕ್ಸ್ಟು ಅದಕ್ಕೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಅವಾಗ ನೀವು ಅಪ್ಲಿಕೇಶನ್ ಹಾಕಿ ಏಪ್ರಿಲ್ಗೆ ಎಕ್ಸಾಮ್ಗೆ ಬರಿಬೋದು. ಈಗ ಪೇಪರ್ 1 ಪರೀಕ್ಷೆ ಅಂತಂದರೆ ಜನವರಿ ಪರೀಕ್ಷೆ ಐತೆ, ಅದು ಬರಿಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.